ಬಾಳೆ ಹೂವಿನ ಪಲ್ಯ ಇದು ಅನ್ನ ಸಾರು ಜೊತೆಲಿ, ಚಪಾತಿ ಜೊತೆಲಿ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲದೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದನ್ನು ಹೇಗೆ ಮಾಡೋದು ನೋಡೋಣ. ಈ ಪಲ್ಯ ಮಾಡೋದಕ್ಕೆ ಬಾಳೆ ಹೂ ಬೇಕಾಗುತ್ತೆ. ಯಾವುದಾದ್ರೂ ಕಾಳು ತೊಗೋಬೋದು. ನಾನು ಹಲಸಂಡೆ ಕಾಳು ತೊಗೊಂಡಿದ್ದೀನಿ. ಇದನ್ನು ನೆನೆಸಿ ಉಪ್ಪು ಮತ್ತು ಹಿಂಗು ಹಾಕಿ ಬೇಯಿಸಿಟ್ಟಿದ್ದೀನಿ. ಕಾಳುಗಳು ಬೇಡ, ನಾ ಹಾಗೆ ಮಾಡ್ತೀನಿ ಅನ್ನೋದಾದರೆ ಇದನ್ನು ಸ್ಕಿಪ್ ಮಾಡ್ಬೋದು. ಬಾಳೆ ಹೂ ಏನಿದೆ ಮೇಲ್ಭಾಗದಲ್ಲಿ ಪಿಂಕ್ ಕಲರ್ ಎಲೆ ರೀತಿ ಇರುತ್ತೆ. ಇದನ್ನು ನಾವು ತೆಕ್ಕೊಬಿಡಬೇಕು. ಬಿಡಿಸುವಾಗ ಈಸಿಯಾಗಿ ಬರುತ್ತೆ. ಅದ್ರ ಮಧ್ಯಭಾಗದಲ್ಲಿ ಈ ರೀತಿ ಮೊಗ್ಗಿನಾಗಿ ಸಿಗುತ್ತೆ. ಇದನ್ನು ನಾವು ಬಿಸಾಕಬಾರ್ದು, ಇದು ಪಲ್ಯಕ್ಕೆ ಬೇಕಾಗುತ್ತೆ. ಈ ರೀತಿ ಒಂದೊಂದೇ ಲೇಯರಾಗಿ ಬಿಡಿಸ್ಕೊತಾ ಹೋಗಬೇಕು. ಇದೊಂದೇ ನಮಗೆ ಕೆಲಸ ಅನಿಸೋದು, ಅದು ಬಿಟ್ಟರೆ ಪಲ್ಯ ಮಾಡೋದು ತುಂಬ ಈಸಿ. ಈ ಮೊಗ್ಗನ್ನು ಬಿಡಿಸುವಾಗ ಮಧ್ಯದಲ್ಲಿ ಕಡ್ಡಿ ರೀತಿ ಸಿಗುತ್ತೆ. ಇದನ್ನು ನಾವು ಬಿಸಾಕಬೇಕಾಗತ್ತೆ. ಇದೆಷ್ಟೇ ಬೇಯಿಸಿದ್ರೂ ಬೇಯೋದಿಲ್ಲ, ತಿನ್ನೋದಕ್ಕೂ ಚೆನ್ನಾಗಿ ಅನಿಸೋದಿಲ್ಲ. ಇದನ್ನೆಲ್ಲ ಈಗ ಬೇರ್ಪಡಿಸ್ಕೊಂಡಿದ್ದೀನಿ. ಇದನ್ನು ಬಿಸಾಕ್ಬಿಡ್ತೀನಿ ಇವಾಗ. ಈ ಮೊಗ್ಗು ಏನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಿ, ಇದನ್ನು ಈಗ ಕಟ್ ಮಾಡಿಕೊಂಡು ಉಪ್ಪು ಮತ್ತು ಅರಿಶಿನ ಮಿಕ್ಸ್ ಮಾಡಿದ ನೀರಲ್ಲಿ ಹಾಕ್ಕೊಂಡು ನೆನೆಸಿಡಬೇಕು. ಇದರಿಂದ ಕಪ್ಪಾಗಲ್ಲ. ಪಲ್ಯ ಮಾಡುವಾಗ ಕಪ್ಪಾದರೆ ಚೆನ್ನಾಗಿ ಅನಿಸಲ್ಲ. ಅದರಿಂದ ಈಗ ಉಪ್ಪು ಮತ್ತು ಅರಿಶಿನ ನೀರಲ್ಲಿ ಹಾಕ್ತಾಯಿದ್ದೀನಿ. ಈ ಮಧ್ಯದ ಭಾಗ ಏನಿದೆ ಇದನ್ನು ಸೌತೆಕಾಯಿ ಕೊಚ್ಚಿ ಸಲಾಡ್ಗಳಿಗೆ ಕಟ್ ಮಾಡ್ತೀವಲ್ಲ, ಆ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಇದರಿಂದ ನಿಮಗೆ ಕಟ್ ಮಾಡೋದು ತುಂಬ ಸುಲಭ ಅನಿಸುತ್ತೆ. ಈ ಬಾಳೆ ಹೂವು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಡಯಾಬಿಟಿಸ್ ಅವ್ರಿಗೆ ಏನಾದರೂ ಇನ್ಫೆಕ್ಷನ್ ಇದ್ದರೆ ಗಾಯಗಳು ವಾಸಿ ಆಗೋದಕ್ಕೆ, ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು ಅಂದರೆ, ಹಿಮೋಗ್ಲೋಬಿನ್ ಕಂಟೆಂಟ್ ಜಾಸ್ತಿ ಮಾಡ್ಕೋಬೇಕಿದ್ರೆ ಕ್ಯಾನ್ಸರ್ ಪೇಷಂಟ್ಗಳಿಗೆ ಒಳ್ಳೆಯದು. ಒಂದ್ಸತಿ ಗೂಗಲ್ ಚೆಕ್ ಮಾಡಿ ನೋಡಿ. ಇದು ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಜೀರಿಗೆ ಹಾಕಿ ಫ್ರೈ ಮಾಡಿಕೊಂಡು ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇದನ್ನು ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ಬಾಳೆ ಹೂವು ಅರಿಶಿನ ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ವಲ್ಲ, ಅದನ್ನು ಚೆನ್ನಾಗಿ ಹಿಂಡಿ ನೀರಿಂದ ಬೇರ್ಪಡಿಸಿ ಬಾಣಲಿಗೆ ಹಾಕಬೇಕು. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಕಾಳನ್ನು ಹಾಕ್ತಾಯಿದ್ದೀನಿ.
ಕಾಳುಗಳು ಹಾಕಿದ್ಮೇಲೆ ಸ್ವಲ್ಪ ನಿಧಾನಕ್ಕೆ ಫ್ರೈ ಮಾಡಬೇಕು, ಇಲ್ಲಾಂದರೆ ಕಾಳು ಸ್ವಲ್ಪ ಜಾಸ್ತಿ ಬೆಂದಿದ್ರು ಮುದ್ದೆ ಆಗಿಬಿಡುತ್ತೆ ಕಾಳು. ಈಗ ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾನು ಹಲಸಂದೆ ಕಾಳಿಗೆ ಉಪ್ಪನ್ನು ಸೇರಿಸಿದ್ದೀನಿ. ಬಾಳೆ ಹೂವು ಏನಿತ್ತು ಅಷ್ಟಕ್ಕೆ ಮಾತ್ರ ಉಪ್ಪು ಹಾಕೋತಾ ಇದ್ದೀನಿ. ಈಗ ಮುಚ್ಚಿ ಇದನ್ನು ಸ್ವಲ್ಪ ಬೇಯೋದಕ್ಕೆ ಬಿಟ್ಬಿಡೋಣ. ಈಗ ಮಸಾಲೆ ಮಾಡ್ಕೋತೀನಿ. 2 ದೊಡ್ಡ ಚಮಚ ಕಾಯಿ ತುರಿ ಬೇಕಾಗುತ್ತೆ. ಕುಟಾಣಿ ಒಳಗಡೆ 4 ಎಸಲು ಬೆಳ್ಳುಳ್ಳಿ, 4 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಅರಿಶಿನ ಹಾಕಿ ಕುಟ್ಟಿ ಪುಡಿ ಮಾಡ್ಕೊಳ್ಳಿ. ಆಮೇಲೆ ಕಾಯಿ ತುರಿ ಸೇರಿಸಿ ಕುಟ್ಟಿ ಪುಡಿ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ ಕುಟ್ಕೋಬೋದು. ನೀವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೋತೀನಿ ಅನ್ನೋದಾದರೂ ಪುಡಿ ಮಾಡ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಬೇಡ, ಒಣಮೆಣ್ಸಿನ್ಕಾಯಿ ಹಾಕೋತೀನಿ ಅನ್ನೋದಾದರೆ ಒಣಮೆಣ್ಸಿನ್ಕಾಯಿನ ಸ್ವಲ್ಪ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಹಾಕಿ. ಈ ರೀತಿ ಪುಡಿ ಆದರೆ ಸಾಕು. ಇದನ್ನು ಈಗ ಪಲ್ಯಕ್ಕೆ ಮಿಕ್ಸ್ ಮಾಡ್ಕೋತೀನಿ. ಕಾಯ್ದು ಹಸಿ ವಾಸನೆ ಹೋಗೋವರೆಗೂ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಇದು ಚೆನ್ನಾಗಿ ಹುರಿದಾದ್ಮೇಲೆ ಪಲ್ಯ ರೆಡಿಯಾಗುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ಹಾಗೇನೂ ಬೌಲಲ್ಲಿ ತಿನ್ಕೋಬೋದು, ಅನ್ನ ಸಾರು ಜೊತೆಲೂ ಚೆನ್ನಾಗಿರುತ್ತೆ, ಚಪಾತಿ ಜೊತೆಲೂ ತಿನ್ಬೋದು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಒಂದ್ಸತಿ ಮನೇಲಿ ಮಾಡಿ ನೋಡಿ. ಮತ್ತೊಂದು ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. Thank you for watching.